ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ರಾಮ ಶಕ್ತಿ ಮಾಲೆ ಶರಣಂ ಓಂ ಶಕ್ತಿಯೇ ಬೇಡಿದ್ದೆಲ್ಲವೂ ನೆರವೇರಲು ಬಂಗಾರ ಅಮ್ಮ ನೀಡಿದ ಇರುಮುಡಿ ಸಕಲ ತೊಂದರೆ ನೀಗಲು ತೈಪೂಸ ಶಕ್ತಿ ಮಾಲೆ ಇರುಮುಡಿ ಇದೇ ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಭಕ್ತಿಯಿಂದ ಇರುಮುಡಿ ಸಲ್ಲಿಸಿ ಸ್ವಯಂಭುಗೆ ಅಭಿಷೇಕ ಮಾಡುವ ಸದಾವಕಾಶ ಶಕ್ತಿಮಾಲೆ ಇರುಮುಡಿ ಧರಿಸಲು ನಿಮ್ಮ ಹತ್ತಿರದ ವಾರ ಪೂಜಾ ಮಂಡಳಿ ಅಥವಾ ಶಕ್ತಿಪೀಠವನ್ನು ಸಂಪರ್ಕಿಸಿ ಮೇಲ್ಬರ್ವತ್ತೂರ್ ಆದಿ ಆದಿಪರಾಶಕ್ತಿ ಸಿದ್ದರ್ ಪೀಠದಲ್ಲಿ ತೈಪೂಸ ಶಕ್ತಿಮಾಲೆ ಇರುಮುಡಿ ಮಹೋತ್ಸವ ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ನಿಯಮಬದ್ಧವಾಗಿ ಭಕ್ತಿಯಿಂದ ಆಚರಿಸಿ ನಂತರ ಮೂಡುವ ಬದಲಾವಣೆಯ ಎಲ್ಲರಿಗೂ ತಿಳಿಸಿ परा सत्ये ॐ सत्य आदिपरा ॐ सत्ये मरुरति ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकामाक्षी ಶಕ್ತಿ ಮುಂಬರಲಿರುವ ದಿನಗಳ ಕುರಿತು ತಿಳಿದುಕೊಳ್ಳದೆ ಮನುಜನು ಆಟವಾಡಿಕೊಂಡಿದ್ದಾನೆ ಇದು ಅಮ್ಮನವರ ದೈವವಾಣಿ മനവേ